ब्रह्म दीपमध्ये जनार्दनः दीपाग्रे शङ्करः प्रोक्तो प्रभा ज्योतिर्नमोऽस्तु ते। शुभं करोतु कल्याणम् आरोग्यं गुणसम्पदः शत्रुबुद्धिर्विनाशाय दीपं ज्योतिर्नमोऽस्तु ते।
कृत्वा नवदृढसङ्कल्पं वितरन्तो नवसन्देशं घटयामो नवसङ्घटनं रचयामो नवमितिहासम्।
ಬನ್ನಿ ಸಲಸದಳವು, ಬನ್ನಿ ಸಲಸದಳವು.
ಸೇವೆಯೆಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ ಲೋಕಹಿತದ ಕಾಯಕ ನಾಡಿಗ ಭಯದಾಯಕ.
ले चले ले चले हम राष्ट्र नौका को भंवर से पार कर। ले चले ले चले ले चले हम राष्ट्र नौका को भंवर से पार कर।
पराक्रम वीर हनुम बलु पराक्रम।
ಸುಜ್ಞಾನವಿತ್ತು ಪಾಲಿಸೆನ್ನ.
ಭಗವದ್ಗೀತೆ ಈ ಜ್ಞಾನಯಜ್ಞ ಹೇಗೆ ನಡೆದುಕೊಂಡು ಬಂತು ಅಂತ ಹೇಳೋದ್ರ ಬಗ್ಗೆ ಒಂದು ಸಣ್ಣ ಬೆಳಕು ನಾನು ಚೆಲ್ಲುತ್ತೇನೆ. ಯಾಕಂದರೆ ಇಲ್ಲಿ ಹೊಸಬರು ಇರ್ಬೋದು, ಇಲ್ಲಿರುವ ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಇದರ ವಿಷಯ ಎಲ್ಲ ಗೊತ್ತಾಗಿರ್ಬೋದು. ಸಾಮಾನ್ಯವಾಗಿ ದೀಕ್ಷಾಂತ ಉಪದೇಶ ಆದಾಗ ನಾನು ಹೇಳ್ತೇನೆ, ಗುರುಗಳು ವರ್ಷ ಅದನ್ನು ಹೇಳ್ತಾರೆ. ಆದರೂ ಹೊಸಬರು ಇರುವ ಕಾರಣ ನಾನು ಅದು ಜ್ಞಾನಯಜ್ಞ ಶುರುವಿಗೆ ನಮ್ಮ ಇಡೀ ಪ್ರ ಜಗತ್ತಿಗೆ, ಇಡೀ ಪ್ರಪಂಚಕ್ಕೆ ಬಂದಂತಹ ಒಂದು ಮಹಾಮಾರಿ ಅಂದರೆ ಕೊರೋನಾ, ಕೊರೋನಾ ಕಾಲಘಟ್ಟ. ಆ ಮಾಧ್ಯಮಗಳಲ್ಲಿ ಏನೆಲ್ಲ ವಿಚಾರಗಳು ಬರ್ತವೆ, ನಮಗೆ ಬೇಕಾದ್ದು ಬೇಡದ್ದು ಎಲ್ಲ ವಿಚಾರಗಳು ಬರ್ತವೆ. ಮುಖ್ಯವಾಗಿ ನಮ್ಮ ವಿದ್ಯಾರ್ಥಿಗಳು ಅದನ್ನು ಅದರಲ್ಲಿರುವಂಥ ವಿಚಾರಗಳನ್ನು, ಬೇಡದ ವಿಚಾರಗಳನ್ನು ತಲೆಗೆ ಎಲ್ಲ ಹಚ್ಚಿಕೊಂಡ್ರೆ ನಮ್ಮ ಸಂಸ್ಕೃತಿ ನಾಶ ಆಗ್ತದೆ, ಸಂಸ್ಕೃತಿ ಹಾಳಾಗ್ತದೆ ಅಂತ ಯೋಚನೆ ಮಾಡಿ ಪೂಜ್ಯರಾದಂತಹ ನಿವೃತ್ತ ಅಧ್ಯಾಪಕರು ಆದಂತಹ ಸುಬ್ರಾಯ ನಂದೋಡಿ ನಂದು ನಂದೋಡಿ ಅಂತ ಹೇಳುವ ಒಬ್ಬರು ವ್ಯಕ್ತಿ ಗುರುಗಳು ಭಗವದ್ಗೀತೆಯನ್ನು ಸಾರಬೇಕು, ಅದನ್ನು ಮನೆ ಮನೆಗೆ ತಲುಪಿಸಬೇಕು ಅಂತ ಹೇಳುವ ಉದ್ದೇಶದಿಂದ ಒಂದು ಜ್ಞಾನಯಜ್ಞ ಅಂತ ಪ್ರಾರಂಭ ಮಾಡಿದರು. ಅವರ ಜೊತೆಗೆ ನಮ್ಮ ಕಾಸರಗೋಡಿನ ದೇವದಾಸ ನುಳ್ಳಿಪಾಡಿ ಅವರು ಕೂಡ ನಿವೃತ್ತ ಬ್ಯಾಂಕ್ ನೌಕರರು, ಅವರು ಕೂಡ ಟ್ರಂಕ್ ಕಟ್ಟಿ, ಈಗ ಅವರು ಹುಡುಗಿ ಭಾಳ ಚೆನ್ನಾಗಿ ಹೇಳೋದು, ಕೃತ್ವಾ ನವ ದೃಢ ಸಂಕಲ್ಪಂ ವಿತರಂತೋ ಮಮ ಸಂದೇಶಂ ರಚಯಾಮೋ ನವ ಸಂಘಟನಂ ರಚಯೋ ರಚಯಾಮೋ ನವ ಇತಿಹಾಸಂ. ಒಂದು ಹೊಸ ಇತಿಹಾಸವನ್ನು ಬರೀಬೇಕು ಅಂತ ಅವರು ಒಂದು ದೃಢವಾದಂಥ ಸಂಕಲ್ಪವನ್ನು ಮಾಡಿ ಗೀತಾ ಜ್ಞಾನ ಯಜ್ಞವನ್ನು ಪ್ರಾರಂಭ ಮಾಡುವಾಗ ಅವರು ಈ ಗೀತೆಯನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಆ ಗೀತಾ ಶ್ಲೋಕಗಳ ಅರ್ಥವನ್ನು ಸರಳವಾಗಿ ಬೆಳಿಗ್ಗೆ ವಿವರಿಸ್ತಾ ಇದ್ದರು. ಸಂಜೆ ಹೊತ್ತಿನಲ್ಲಿ ಇಷ್ಟ ಇದ್ದವರಿಗೆ ತರಗತಿಯನ್ನು ಅವರೇ ತಗೊಳ್ ತೆಗೆದುಕೊಳ್ತಾ ಇದ್ದರು. ಒಬ್ಬ ವ್ಯಕ್ತಿ ಒಂದು ಕಿಡಿ, ಆ ಒಂದು ಕಿಡಿ ಆಮೇಲೆ ಕೆಲವಾರು ಕಿಡಿಗಳನ್ನು ಉರಿಸಿತು, ಆ ಕಿಡಿ ಮತ್ತಷ್ಟು ಕಿಡಿಗಳನ್ನು ಉರಿಸಿತು. ಹಾಗೆ ಆ ಕಿಡಿಗಳು ಹಬ್ಬುತ್ತಾ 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 ಇವತ್ತು ಎಲ್ಲರಿಗೆ ಆಗಿದೆ ಅಂದರೆ ದೇಶ ವಿದೇಶಗಳಲ್ಲಿಯೂ ಕೂಡ ನಮ್ಮ ಗೀತಾ ಜ್ಞಾನ ಯಜ್ಞ ಹಬ್ಬಿದೆ, ಪಸರಿಸಿದೆ. ಇದು ಸಾಕು ಅಂತ ನಾವು ಹೇಳುವಂಥದ್ದಲ್ಲ, ಇದು ಸಾಲದು ಅಂತ ನಾವು ಹೇಳುವಂಥದ್ದು. ಯಾಕೆಂದರೆ ಪ್ರತಿಯೊಬ್ಬ ಹಿಂದೂ ಮನೆಗೂ, ಹಿಂದೂ ಮನೆಗೆ ಅಂತಲ್ಲ, ಪ್ರತಿಯೊಬ್ಬ ಭಾರತೀಯನ ಮನೆಗೂ ಕೂಡ ಗೀತಾದ ಸಂದೇಶ ತಲುಪಬೇಕು. ಹಾಗೆ ತಲುಪಿದ ತಲುಪಿದರೆ ಮಾತ್ರ ನಮ್ಮ ಸಂಸ್ಕೃತಿಯು ಉಳಿದುಕೊಳ್ಳುತ್ತದೆ. ನಮಗೆ ನಮ್ಮ ಹಿರಿಯರು, ಮಹರ್ಷಿಗಳು, ಮಹಾನ್ ವ್ಯಕ್ತಿಗಳು ದೊಡ್ಡ ಒಂದು ಜ್ಞಾನ ಭಂಡಾರವನ್ನೇ ಬಿಟ್ಟು ಹೋಗಿದ್ದಾರೆ. ವೇದಗಳನ್ನು ಕೊಟ್ಟಿದ್ದಾರೆ, ಭಗವದ್ಗೀತೆಯನ್ನು ಕೊಟ್ಟಿದ್ದಾರೆ. ಮಹಾಭಾರತ, ರಾಮಾಯಣದಂತಹ ವಿಸ್ತಾರವಾದಂಥ ಗ್ರಂಥ ಪ್ರಪಂಚದಲ್ಲಿ ಎಲ್ಲಿಯೂ ಇಲ್ಲ. ಅದು ನಮ್ಮ ವೈಶಿಷ್ಟ್ಯತೆ. ಅಂತಹ ಗ್ರಂಥಗಳನ್ನು ರಚಿಸಿದ್ದಾರೆ. ಅದರಲ್ಲಿ ಮಹಾಭಾರತವನ್ನು ಈಗ ನಾವು ಅನ್ಯ ಮತದವರನ್ನು ನಾವು ನೋಡಿದರೆ, ಮುಸ್ಲಿಮರಾಗಲಿ ಕ್ರಿಶ್ಚಿಯನ್ ಆಗಲಿ, ಅವರ ಮತದ ಬಗ್ಗೆ ಅವರು ಎಷ್ಟು ಶ್ರದ್ಧೆ ವಹಿಸ್ತಾರೆ, ಅವರ ಆ ಪ್ರಾರ್ಥನೆ ಮಾಡೋದಾಗಲಿ, ಅವರ ಒಂದು ಒಗ್ಗಟ್ಟಾಗಲಿ ಎಷ್ಟು ಚೆನ್ನಾಗಿ, ಎಷ್ಟು ಶ್ರೇಷ್ಠವಾಗಿದೆ. ಹಾಗೆ ನಮ್ಮ ಹಿಂದೂಗಳಲ್ಲಿ ಕೂಡ ಅದು ಬರಬೇಕು. ಪ್ರತಿಯೊಬ್ಬರು ಕೂಡ ಅವರ ನಮ್ಮ ನಮ್ಮ ಗ್ರಂಥಗಳು, ನಮ್ಮ ನಮ್ಮ ಪ್ರಾರ್ಥನೆಗಳು, ನಮ್ಮ ನಮ್ಮ ದೇವರುಗಳನ್ನು ನಮಗೆ ಹಿರಿಯರು ಹೇಗೆ ಹೇಳಿಕೊಟ್ಟಿದ್ದಾರೋ ಅದೇ ಅದೇ ರೀತಿಯಲ್ಲಿ. ಹಾಗೆ ಒಂದು ವ್ಯಕ್ತಿಯಿಂದ ಪ್ರಾರಂಭ ಆದ್ದು, ಆಮೇಲೆ ನಾಲ್ಕಾಯಿತು. ಆ ನಾಲ್ಕರಲ್ಲಿ ನಾನು ಒಬ್ಬ. ಆಗ ನಾನು, ಉದಯಶಂಕರ್ ಭಟ್, ಹಾಗೆ ರಂಜಿನಿ ಮತ್ತು ವಿನಯ ಅಂತ ಒಬ್ಬಳು ಹುಡುಗಿ ಚಿನ್ಮಯದಲ್ಲಿ ಓದ್ತಾ ಇದ್ದರು. ಅವಳು ಏಳ್ನೂರು ಶ್ಲೋಕಗಳನ್ನು ಕಲಿತಿದ್ದಾಳೆ. ಏಳ್ನೂರು ಶ್ಲೋಕಗಳನ್ನು ಕಲಿತು ಅವಳ ಒಂದು ಆ ನೈಪುಣ್ಯತೆಗೆ ನಾವೆಲ್ಲ ಮಾರು ಹೋಗಿ ಅವಳನ್ನು ಆ ಪ್ರಾಯದಲ್ಲಿ ವಿದ್ಯಾರ್ಥಿನಿಯಾಗಿದ್ದೇವೆ, ಅವಳನ್ನು ಶಿಕ್ಷಕಿಯಾಗಿ ಮಾಡಿದ್ದೇವೆ. ಹಾಗೆ ಅವಳು ಶ್ಲೋಕಗಳನ್ನು ಕಲಿಸ್ತಾ ಇದ್ದರು. ಆಮೇಲೆ ನಮ್ಮ ನಮ್ಮ ನಾಲ್ಕು ಜನರ ತರಗತಿಯಲ್ಲಿ ಬಹಳಷ್ಟು ಮಂದಿ ವಿದ್ಯಾರ್ಥಿಗಳು, ಅಂದರೆ ನನ್ನ ತರಗತಿಯಲ್ಲಿ ಮತ್ತು ಉದಯಶಂಕರ ಭಟ್ ಅವರ ತರಗತಿಯಲ್ಲಿ ಮೂವತ್ತು ಮೂವತ್ತೈದು ಮಂದಿ ಆಗ ಗೀತಾಭ್ಯಾಸ ಮಾಡ್ತಾಯಿದ್ರು. ಆ ಗೀತಾಭ್ಯಾಸ ಮಾಡಿದ ಅನೇಕ ಮಂದಿ, ಒಂದು ಮೂವತ್ತೈದರಲ್ಲಿ ಒಂದು ಇಪ್ಪತ್ತೈದು ಮಂದಿ ಆದರೂ ಕೂಡ ಶಿಕ್ಷಕಿಯರು ಬಹುಶಃ ಆಗಿದ್ದಾರೆ ಅಂತ ನಾನು ಹೇಳ್ಬೋದು ಧೈರ್ಯದಿಂದ. ಹಾಗೆ ನಮ್ಮ ಸಂಧ್ಯಕ್ಕ, ಸೌಮ್ಯಕ್ಕ, ಇವರ ಇವರ ಶಿಷ್ಯಂದಿರು ಅನೇಕರು ಗೀತಾ ಶಿಕ್ಷಕಿಯರಾಗಿ ಬಡ್ತಿ ಹೊಂದಿ ಅವರ ಶಿಕ್ಷಕಿ ಅವರ ಶಿಷ್ಯಂದಿರು ಶಿಕ್ಷಕಿಯರಾಗಿ ಸರ್ವೇ ಸಂತು ನಿರಾಮಯ.
ಒಂದು ತಿಂಗಳಿಗಿಂತ ಒಳಗಡೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜ್ಯೇಷ್ಠ ಪ್ರಚಾರಕರು ಪರಮಪೂಜನೀಯ ಮೋಹನ್ಜಿ ಭಾಗವತರವರು, ಈಗಿನ ಸರಸಂಘ ಚಾಲಕರವರು, ಅವರು ಒಂದು ದೊಡ್ಡ ಕಾರ್ಯಕ್ರಮವನ್ನು ಉತ್ತರ ಭಾರತದಲ್ಲಿ ನಡೆಸಿದ್ದಾರೆ. ಅದು ಭಾರತ ಮಾತಾ ಪೂಜೆ. ಆ ಭಾರತ ಮಾತಾ ಪೂಜೆಯಲ್ಲಿ ಅವರು ಕೊಟ್ಟಿರುವ ಸಂದೇಶ, ಅದನ್ನು ನಾವೆಲ್ಲರೂ ತಿಳ್ಕೊಳ್ಬೇಕಾದ ಮುಖ್ಯ ವಿಷಯ. ಆ ಸಂದೇಶ ಏನಂದ್ರೆ, ಭಾರತ ಮಾತೆಯ ಪೂಜೆ ಅಂದ್ರೆ ಹಣ್ಣು ಕಾಯಿ ಇಟ್ಟು ದೊಡ್ಡ ದೊಡ್ಡ ಆರತಿ ಬೆಳಗಿಸಿ ಜಾಗಟೆ ಹೊಡೆದು ಶಂಕೋದ್ಘೋಷ ಮಾಡುವುದು ಮಾತ್ರ ಅಲ್ಲ ಅಂತ. ಅದು ಅಲ್ಲ ಅಂತ ಹೇಳಿಲ್ಲ, ಗೊತ್ತಾಯ್ತಲ್ಲ? ಅದು ಮಾತ್ರ ಅಲ್ಲ. ನಮ್ಮ ಪೂಜೆ ಅಂದ್ರೆ ಅದು ಹೇಗಿರಬೇಕು ಎಂಬುದನ್ನು ಅವರು ವಿವರಣೆ ಮಾಡ್ತಾರೆ. ಅವನ ಪಾದ ಪೂಜೆ ಮಾಡುವುದು, ಅವನಿಗೆ ಆರತಿ ಬೆಳಗಿಸುವುದು, ಅವನಿಗೆ ತಿನ್ನಲಿಕ್ಕೆ ಬೇಡ ಅಂದರೂ ಸಪ ಸಪಾದ ಭಕ್ಷ ಮಾಡಿಕೊಡುವುದು, ಹಣ್ಣು ಕಾಯಿ ಇಡುವುದು ತಿನ್ನು ಅಂತ. ಒಂದು ವೇಳೆ ಹಣ್ಣು ಕಾಯಿಯನ್ನು ಮಹಾವಿಷ್ಣು ತಿಂತಾನಂತಿದ್ರೆ ಐದು ಇಡ್ತಿರ್ಲಿಲ್ಲ, ನಾಲ್ಕೇ ಸಾಕು ಅಂತ ಅಥವಾ ಮೂರೇ ಸಾಕು ಅಂತ ಇಡ್ತಿದ್ದೇವೆ ನಾವು. ಆದರೂ ಇಡ್ತೀವಿ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಆ ದೇವರ ಪೂಜೆ ಬೇಡ, ದರಿದ್ರ ನಾರಾಯಣೋ ಭವ, ದರಿದ್ರ ಸೇವೆ ಮಾಡು, ದುಃಖಿತರ ಸೇವೆ ಮಾಡು, ಕಷ್ಟದಲ್ಲಿರುವವರ ಸೇವೆ ಮಾಡು, ನಷ್ಟ ಮಾಡಿಕೊಂಡವನ ಸೇವೆ ಮಾಡು.
ಅದರಿಂದ ನಿಮಗೆ ಪುಣ್ಯ ಸಂಪಾದನೆ ಆಗ್ತದೆ ಅಂತ ಹೇಳಿದ್ರು. ಈ ಸಂದೇಶವನ್ನು ಯಾರು ಕೊಡ್ಲಿಲ್ಲ. ಭಾರತ ಮಾತೆಗೆ ಪೂಜೆ ಅಂದ್ರೇನು? ಭಾರತ ಮಾತೆಯನ್ನು ನಿಮ್ಮ ಹೃದಯ ಮಂದಿರದಲ್ಲಿಟ್ಟು ಪೂಜೆ ಮಾಡಿ ಅಂತ. ಹೊರಗೆ ಫೋಟೋ ಇಟ್ಟಲ್ಲ, ಅದು ಇಡಬೇಕು, ಭಾರತವನ್ನು ಕಾಣಲಿಕ್ಕೆ ಬೇಕು ನಮಗೆ. ಆದರೆ ಪೂಜೆ ಆಗಬೇಕಾದ್ದೆಲ್ಲಿಗೆ? ನಮ್ಮ ಹೃದಯ ಮಂದಿರದಲ್ಲಿರುವಂತಹ ಭಾರತ ಮಾತೆಗೆ. ಹೇಗಿದ್ದಾಳವಳು? ಆ ಭಾರತ ಮಾತೆ ಹೇಗಿದ್ದಾಳೆ? ಲಕ್ಷ್ಮೀ ಸ್ವರೂಪಿಯಾಗಿದ್ದಾಳೆ, ದುರ್ಗಾ ಸ್ವರೂಪಿಯಾಗಿದ್ದಾಳೆ, ಮತ್ತೆ ಶಾರದಾ ಸ್ವರೂಪಿಯಾಗಿದ್ದಾರೆ. ಮೂರು ರೂಪ ಅವಳಿಗೆ, ಭಾರತ ಮಾತೆಗೆ. ಎಲ್ಲಿಯಾದ್ರೂ ಕೇಳಿದ್ದೇವೆ ನಾವು ಆ ಥರದ ಭಾರತ ಮಾತೆಗೆ ಈಗ ಉಂಟು ಅಂತ? ಗೊತ್ತೇ ಇಲ್ಲ ರೀ ನಮಗೆ. ಗೊತ್ತೇ ಇಲ್ಲ ಅಂದ್ರೆ ನಮ್ಮ ಅಮ್ಮನನ್ನು ನಾವು ಹಾಗೆಲ್ಲ ನೋಡಿದ್ದು, ಮತ್ತೆ ಭಾರತ ಮಾತೆ ಎಲ್ಲಿ ಕಾಣ್ತಾಳೆ? ನಮ್ಮ ರೂಪ ನಮ್ಮಮ್ಮನ ಕಣ್ಣಿಗೆ ಕಟ್ಟಬೇಕಾ ಬೇಡವಾ? ಮಕ್ಕಳಿಗೆ ಆ ತಾಯಿ ಕಾಣುವುದೆಲ್ಲಿಂದ? ಮಕ್ಕಳಾಗೆ ತಾಯಿ ಕಾಣುವುದು ಹೇಗೆ ಭಾರತ ಮಾತೆಯನ್ನು? ನನ್ನ ಅಮ್ಮನಿಂದ. ಎಷ್ಟು ಚಂದದ ಒಂದು ಹಾಡಿದೆ, ಕೇಳಿದಿರಾ? ಪಟ್ಟೆ ಸೀರೆಯ ನುಟ್ಟು, ಜರಿಯ ರವಕೆಯ ತೊಟ್ಟು, ಇಟ್ಟು ಕಸ್ತೂರಿ ಬೊಟ್ಟು ದಿಟ್ಟೆಯಂತಿಹಳು. ನಮ್ಮಮ್ಮ ಹೇಗಿದ್ದಾಳೆ ಅಂತ ವರ್ಣನೆ. ಹೇಗಿದ್ದಾಳಮ್ಮ? ಪಟ್ಟೆ ಸೀರೆ ಉಟ್ಟು, ರವಿಕೆ ಉದಯಲ್ಲ, ಏನ್ ರವಿಕೆ? ಆ? ಜರಿಯ ರವಕೆಯ ತೊಟ್ಟು, ಜರಿಯ ರವಕೆಯ ತೊಟ್ಟು, ಇಟ್ಟು ಕಸ್ತೂರಿ ಬೊಟ್ಟು. ಹಣೆಯಲ್ಲಿ ಏನಿರಬೇಕು? ರಾರಾಜಿಸುತ್ತಿರಬೇಕು ಬೊಟ್ಟು. ಗಂಡ ಇದ್ದ ಸಂಕೇತ ಅದು, ಮಾಂಗಲ್ಯದ ಲಕ್ಷಣ ಯಾವುದು? ಹಣೆಯಲ್ಲಿರುವ ಕುಂಕುಮ. ಬೂರ್ಂಡಿಯ ಅಂದ್ರೇನು? ಗಂಡ ಬಿದ್ದಿದ್ದಾನೆ ಅಂತ ಅರ್ಥ ತಾನೆ, ಹೌದಲ್ವಾ? ಯಾರೀ ಬೊಟ್ಟು ಹಾಕದಿರುವವರು? ಯಾರು ಬೊಟ್ಟು ಹಾಕಬಾರ್ದು? ಹಿಂದೂ ಧರ್ಮದಲ್ಲಿ ಬೊಟ್ಟು ಹಾಕುವುದು ಯಾರು? ಹಾಕಬಾರ್ದು ಅದು ಯಾರು? ಶಬ್ದ ಹೇಳಬಾರ್ದು ನಾನಿಲ್ಲಿ, ಎಲ್ಲ ಭಾರತ ಮಾತೆ ಪೂಜೆ ಅಲ್ವಾ? ತನ್ನ ಯಜಮಾನರು ಮನೆಯಲ್ಲಿದ್ದಾರೆ, ಅವರ ಸಂರಕ್ಷಣೆಯೇ ನನ್ನ ಹಕ್ಕು, ಹಕ್ಕಾಯ್ತು ಅದು ನನ್ನ ಧರ್ಮ ಅಂತ ಹೇಳುವಂಥವು. ಅದು ಹಣೆಯಲ್ಲಿ ಆ ಕುಂಕುಮ ರಾರಾಜಿಸುತ್ತಿರಬೇಕು. ಕುಂಕುಮ ಹಣೆಯಲ್ಲಿ ರಾರಾಜಿಸುತ್ತಿದ್ದರೆ ಆ ಮುಖ ಕಾಣಲಿಕ್ಕೆ ಎಂತ ಚಂದರಿ ಅದು. ಕಾಡಿನಲ್ಲಿರುವ ಆನೆ ಬೊಟ್ಟು ಹಾಕಲ್ಲ, ನಾಡಿನಲ್ಲಿರುವ ಆನೆ ಬೊಟ್ಟು ಹಾಕುತ್ತೆ. ನಮಿಗಾದರೂ ಒಂದು ಬೊಟ್ಟು ಹಾಕಬೇಕು ಅಂತ ಗೊತ್ತಾಗಬೇಕಾ ಬೇಡವಾ? ಖಾಲಿ ಹಣೆ, ಖಾಲಿ ಹಣೆ. ಕೈಗೆ ಬಳೆ ಉಂಟಾ? ಇಲ್ಲ. ಕಿವಿಗೆ ಉಂಟಾ? ಇಲ್ಲ.
ये चाप्यक्षरमव्यक्तं तेषां के योगवित्तमाः। श्रीभगवानुवाच मय्यावेश्य मनो ये मां नित्ययुक्ता उपासते श्रद्धया परयोपेताः।
ते मे युक्ततमा मताः। ये त्वक्षरमनिर्गतानामत्परमाः भक्तास्तेऽतीव मे प्रियाः। ॐ तत्सदिति श्रीमद्भगवद्गीतासु उपनिषत्सु भवभयहारिणि तारिणि भवभयहारिणि तारिणि।